ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಗುರು, RCB team ಕಂಡ್ರೆ ಊರ್ಕೊಳ್ಳೋರು ಒಬ್ರ ಇಬ್ರ ಗುರು, ದುಶ್ಮನ್ ಕಹ ಅಂದ್ರೆ ಊರ್ ತುಂಬಾ. ಯಾಕಂತ ಅಂದ್ರೆ RCB team ಕಂಡ್ರೆ ಇಷ್ಟು ದಿವಸ ನೋಡಿದ ಮಟ್ಟಿಗೆ, ನಾವು ಇಷ್ಟು ವರ್ಷ ನೋಡಿದ ಮಟ್ಟಿಗೆ RCB ಟೀಮ್ನ ಬೇರೆ ಟೀಮ್ ಪ್ಲೇಯರ್ಸ್ಗಳು ಅಥವಾ ಬೇರೆ ಟೀಮ್ ಫ್ಯಾನ್ಸ್ಗಳು ಉರಿಸ್ತಿದ್ರು. ಮತ್ತೆ ಅಲ್ಲಲ್ಲಿ ದೊಡ್ಡ ದೊಡ್ಡ ಫ್ರಾಂಚೈಸಿಗಳು, ಈ CSK ಅವರು ಫ್ರಾಂಚೈಸಿ ಅವಾಗವಾಗ ಉರ್ಸೋದು ಬಿಡಿ, ನಮ್ಗೆ ಬೇರೆ ಥರ ನಾವು ಅದಕ್ಕೆ ಡಬಲ್ ಅವ್ರಿಗೆ ಉರ್ಸಿರ್ತೀವಿ, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳ್ಬೇಕು. ಯಾಕಂದ್ರೆ ಕಳೆದ ವರ್ಷ ಗೊತ್ತಿರ್ಬೋದು RCB ತಂಡ ಯಾವ ರೀತಿ CSK ತಂಡಕ್ಕೆ ಉರಿಸ್ತು, CSK ಫ್ಯಾನ್ಸ್ಗಳಿಗೆ ಉರ್ಸಿದ್ರು ಅಂತ. ಆದ್ರೆ ಈಗ ಗುರು LSG ತಂಡ ಎಲ್ಲಿಂದ ಹುಡ್ಕೋತು ಗುರು, LSG franchise ಅವರು RCB ತಂಡಕ್ಕೆ ಒಂಥರ ಚೀಟ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾಕಂತಂದ್ರೆ RCB ಫ್ಯಾನ್ಸ್ಗಳಿಗೆ ಮೇನ್ ಆಗಿ ಅಂತ ಹೇಳ್ಬೇಕು, ಅಂತ ಟ್ರೋಲ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಗುರು. ಯಾಕಂದ್ರೆ ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. LSG ತಂಡ ಇನ್ನು IPL ಚಿಗುರು ಹೊಡಿತಿರೋಂಥ ತಂಡ, ಫ್ರಾಂಚೈಸಿ ತಂಡ ಅಂತ ಹೇಳ್ಬೇಕು ಗುರು. RCB ತಂಡ ಆಲದ ಮರ ಆಗಿರೋಂಥ ಟೀಮ್ ಫ್ಯಾನ್ಸ್ಗಳನ್ನ ಕೆಣಕಿದ್ರೆ ಸುಮ್ಮನೆ ಬಿಡ್ತಾರೆ ಗುರು. ಆಲ್ರೆಡಿ ಗುಮ್ತಾ ಇದಾರೆ ಅಂತ ಹೇಳ್ಬೇಕು. LSG account ಹೋಗಿ ಗುಮ್ತಾ ಇದಾರೆ ಅಂತ ಹೇಳ್ಬೇಕು. ಏನಪ್ಪ ಮ್ಯಾಟ್ರು ಸರಿಸಾಗಿ ಹೋಗ್ಬಾರ್ದು. ಮ್ಯಾಟ್ರು ನೋಡಿದ ನಂತರ, ಫುಲ್ ವಿಡಿಯೋ ನೋಡಿದ ನಂತರ ಏನು ಅನ್ಸುತ್ತೆ ಅಂತ ಕಾಣಿಸಿದ್ರೆ ಕಮೆಂಟ್ ಮಾಡೋದು ಮಾತ್ರ ಯಾರು ಮರೆಯಕ್ಕೆ ಹೋಗಬೇಡಿ ಗುರು. ಒಂದು ವಿಡಿಯೋ ಪ್ಲೇ ಮಾಡ್ತೀನಿ ಸ್ಕ್ರೀನ್ ಮೇಲೆ, ಆ ವಿಡಿಯೋ ಆಮೇಲೆ ಡೀಟೇಲ್ಸ್ ಕೊಡ್ತೀನಿ. ವಿಡಿಯೋ ಏನಂತ ಮೊದಲಾಗಿ ನೋಡಿ ಗುರು. ಸಿಂಪಲ್ ಗುರು ಮ್ಯಾಟ್ರು. ಅವಿಶ್ ಖಾನ್ ಅವರು ಒಂದು ಕಾಲ ಗೊತ್ತಿರ್ಬೋದು, RCB ತಂಡದ ಒಂದು ರನ್ ಹೊಡೆದಲ್ಲಿ ಹೆಲ್ಮೆಟ್ ಅಲ್ಲಿ ಎಸ್ತಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಮಾಡಿ RCB ಮೇಲೆ ಗೆದ್ದು ಬಿಟ್ಟಿರೋ ಗುರು. ಲಾಸ್ಟ್ ಬಾಲ್ ಫಿನಿಶ್ ಆಗ್ಬಿಟ್ಟಿತ್ತ ಗೊತ್ತಿರ್ಬೋದು. ಎಲ್ಲ ಎಸ್ಕೊಂಡು ಎಲ್ಲ ಬಟ್ಟೆ ಬರೀ ಎಲ್ಲ ಬಿಚ್ಚಾಕೊಂಡು ಎಸ್ಕೊಂಡು ಕುಣಿದಾಡಿದ್ರು. ಆದ್ರೆ ಏನಪ್ಪ ಉಳಿದಿರೋದು ಅಂತ ಅಂದ್ರೆ ನನ್ಗೂ ಅಂತ ನಾನು ಈ LSG starting ನೋಡಿದಾಗ RCB RCB ಅಂತ ಹೋಗ್ಬೇಕಾದ್ರೆ ಈ LSG ಅವರು ಓನ್ ಅಕೌಂಟಲ್ಲಿ ಹಾಕೊಂಡ್ಬಿಟ್ರಲ್ಲ ಗುರು, ತುಂಬಾನೇ ಖುಷಿ ಆಗ್ಬಿಟ್ಟಿತ್ತು ನನಗೂ ಅಂತ ನೋಡ್ಕೊಂಡಿದ್ದ. ಆ ನಂತರ ಗುರು ವಿಡಿಯೋ ಪೂರ್ತಿ ನೋಡ್ತೀನಿ. ಲಾಸ್ಟಲ್ಲಿ RCB ತಂಡ ಸೋತಿದ್ದು, ಅವಿಶ್ ಖಾನ್ ಅವರು ಮ್ಯಾಚ್ ಆಡ್ಬೇಕಾದ್ರೆ RCB RCB ಅಂತ ಯಾವ್ದು RCB ಫ್ಯಾನ್ಸ್ಗಳು ಗೊತ್ತಿರ್ಬೋದು, ಅಲ್ಲಿ ಮುಂಬೈ ಯಾವ್ದು ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ನಡ್ತಾರೆ ಅಲ್ಲಿ RCB RCB ಅಂತ ಕೂಗ್ತಾ ಇರ್ತಾರೆ, ಅದ್ರ ಬಗ್ಗೆ ನೋ ಡೌಟು. ಈಗ ಅವಿಶ್ ಖಾನ್ಗೆ ಸ್ವಲ್ಪ ಉರಿಸ್ತಿದ್ರು ಅಂತ ಹೇಳ್ಬೇಕು, RCB RCB ಅಂತ. ಇವ್ರು ಅದನ್ನೇ ಟ್ರೋಲ್ ಮಾಡ್ಕೊಂಡು ರೋಸ್ಟ್ ಮಾಡ್ಕೊಂಡು LSG ಅವರು 2023 ಆಫ್ಟರ್ ಅವಿಶ್ ಖಾನ್ ಇನ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಆಯ್ಕೊಂಡು RCB ತಂಡಕ್ಕೆ ಉರ್ಸ್ಕೊಂಡು LSG LSG ಅಂತ ಕೂಗೋದು ಆಯ್ಕೊಂಡ್ಬಿಟ್ರಲ್ಲ ಗುರು. ಇದನ್ನ ಬಿಟ್ಬಿಡ್ತೀವಾ ಸುಮ್ಮನೆ? ನಮ್ಮನ್ನ ಬಿಟ್ರೆ ಬಿಟ್ಬಿಡ್ತೀವಾ? ಕೊಹ್ಲಿ ಕೆಣಕಿರೆ ಬಿಟ್ಬಿಡ್ತೀವ? ಅದಾದ ನಂತರ ಅದೇ ಸೀಸನ್ ಅಲ್ಲಿ ಆಲ್ಔಟ್ ಮಾಡಿರಲ್ಲ ಗುರು, ಚಿನ್ನಸ್ವಾಮಿ ಸ್ಟೇಡಿಯಂ ಇಂದಲೇ ಹೋಗಿ 2118ಕ್ಕೆ ಆಲ್ಔಟ್ ಆಗಿರಲ್ಲ ಗುರು. 118ಕ್ಕೆ 108ಕ್ಕೆ ಸರಿಯಾಗಿ ನೆನಪಾಯ್ತಲ್ಲ, 108ಕ್ಕೆ ಆಲ್ಔಟ್ ಆಗಿರೋ ಗುರು ಲಕ್ನೋನಲ್ಲಿ ಇವರಯ್ಯ.
ಇವರೇ 118 ರನ್, 123 ರನ್ ಹೊಡೆದಿದ್ದ ಇವ್ರು 118ಕ್ಕೇನೋ ಆಲ್ಔಟ್, ಎಷ್ಟೋ ರನ್ಗೆ ಆಲ್ಔಟ್ ಆಗಿ ನಾವು ಗೆದ್ದು ಅಂತ, ನಾವು ಗೆದ್ದು ಅದ್ರ ಬಗ್ಗೆ ನೋ ಡೌಟು. ಉರ್ಸಿದ್ರ ಗುರು. ಆಗ ಗೌತಮ್ ಗಂಭೀರು ಎಲ್ಲರ ಮೇಲೂ ಜಗಳ, ಕೇದಾರ್ ಜಾಧವ್, ಆ ಜಾಧವ್, ಈ ಜಾಧವ್, ನವೀನ್ ಉಲ್ ಹಕ್ ಎಲ್ಲ ಆಗಿತ್ತಲ್ಲ ಗುರು. ಅದನ್ನೆಲ್ಲ ಮರ್ತ್ಬಿಡಾರೆ ಅನ್ಕೋತೀನಿ. ವಿಡಿಯೋದ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡೋದು ಮಾತ್ರ ಯಾರು ಮರೆಯಕ್ಕೆ ಹೋಗ್ಬೇಡಿ ಗುರು. ಈಗ ಕುಲ್ದೀಪ್ ಯಾದವ್ ಆಯ್ತು, ಅಶ್ವಿನ್, ಇನ್ನು ಯಾರು ಬರ್ತೀರಾ ಒಂದ್ಸಲಿ ಬರ್ಲಿ ಗುರು. ಋತುರಾಜ್ ಗಾಯಕ್ವಾಡು ಎಲ್ಲ ಬಂದಿದ್ರಲ್ಲ ಗುರು, ಗಾಯಕ್ವಾಡು ಗುಯಾಕ್ವಾಡು ಎಲ್ಲ ಏನ್ ಗುರು ನಿಮ್ದು ಕರ್ಮ? ಸುಮ್ಮನೆ ನೆಂಟು ಕೊಡ್ತೀನಿ, ನಮ್ಮ RCB ಫ್ಯಾನ್ಸ್ ಹತ್ರ ಬೇಡ, ಎಲ್ಲ ಸರಿ ಇಲ್ಲ. ಏನಂತೀರಾ? ಕನ್ಸ ಕಮೆಂಟ್ ಮಾಡಿ ಬಾಸು. ಸಿಗೋಣ next video, tata bye bye. Video ಬಗ್ಗೆ ಕಮೆಂಟ್ ಮಾಡಲೇಬೇಕು ನೀವು ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋ, ಟಾಟಾ ಬಾಯ್ ಬಾಯ್, ನಮಸ್ಕಾರ.